ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಇದು ಆಟೋ ಕೇರಳ ಅಣ್ಣ ಗೂಡ್ಸ್?
ಹಾಂ, ಹಾಕಿವಿ ಅಣ್ಣ.
ಮಾಡಲ್ ಏನೈತೆ ರೀ?
ಹದಿನಾಲ್ಕು ಅಣ್ಣ.
ಹದಿನಾಲ್ಕು ಮಾಡಲ್ ಐತ್ರಾ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿದ್ರಿ ಅಣ್ಣ?
ನಾವು ಮೂರನೇ ಓನರ್ ಮೇಲೆ ಐತೆ ರೀ, ಈಗ ತಗನರ್ ನಾಲ್ಕನೇ ಓನರ್ ಆಗ.
ಹೌದ್ರಾ?
ಹ್ಞೂ ರೀ.
ಹ್ಞೂ, ರನ್ನಿಂಗ್ ಎಲ್ಲ ಎಷ್ಟು ಆಗೈತೆ ರೀ?
ರನ್ನಿಂಗ್ ಒಂದು ಅರವತ್ತು ಸಾವಿರ ಓಡೈತೆ ರೀ, ಬಂದ್ ಆಗೈತೆ ರೀ ಮೀಟ್ರ್.
ಅರವತ್ತು ಸಾವಿರ ಅಷ್ಟೇ ಹೊಡೈತ್ರಾ?
ಹ್ಞೂ ರೀ.
ಬಂದ್ ಆಗೈತೆ ಅಂದ್ರಲ್ಲ ಮೀಟ್ರ್?
ಹ್ಞೂ, ಮೀಟ್ರ್ ಆಫ್ ಆಗೈತೆ.
ಹೌದ್ರಾ, ಓಕೆ. ಇದು ಟೈರ್ಲ್ಲ ಹೆಂಗೈತೆ ರೀ?
ಒಂದು ಐವತ್ತು ಪರ್ಸೆಂಟ್ ಅದಾವೆ ರೀ.
ಸ್ಟೇಪ್ ಹಿಡ್ಕೊಂಡು ನಾಲ್ಕು ಟೈರ್ ರೀ?
ಏನು ರೀ?
ಸ್ಟೇಪ್ನಿ ಹಿಡ್ಕೊಂಡು ನಾಲ್ಕು ಟೈರ್ನಾ?
ಹ್ಞೂ ರೀ.
ಓಕೆ, ಇಂಜನ್ ಕಂಡೀಷನ್ಸ್ ಹೆಂಗೈತೆ ಅಣ್ಣ ಇದು?
ಇದು ಗುಡ್ ಕಂಡೀಷನ್ ಐತೆ ರೀ.
ಕಂಡೀಷನ್ ಆಗಿದೆಯಾ?
ಹ್ಞೂ ರೀ.
ಆಕ್ಸಿಡೆಂಟು, ರೀಪೇಂಟು, ಟಿಂಕ್ರಿಂಗ್ ಕೆಲಸ ಈ ಥರ ಏನಾರ ಐತೆ ನನ್ನ ಗಾಡಿಗೆ?
ಟಿಂಕ್ರಿಂಗ್ ಕೆಲಸ ಏನಿಲ್ಲ ರೀ, ಎಲ್ಲ ಟಿಂಕ್ರಿಂಗ್ ಕೆಲಸ ಮಾಡ್ಸೀನಿ ರೀ. ಪೇಂಟ್ ಅಂದ ನಾ ಮಾಡ್ಸಿಲ್ಲ ರೀ, ಪೇಂಟ್ ಮಾಡ್ಸೋದು ಐತೆ ಅವಾಗ ಮಾಡ್ಸಿಲ್ಲ ರೀ ಅದನ್ನ.
ಹ್ಞೂ, ಆಕ್ಸಿಡೆಂಟ್ ಏನಾಗಿಲ್ಲ ರೀ?
ಹಾಂ, ಆಕ್ಸಿಡೆಂಟ್ ಏನಾಗಿಲ್ಲ ರೀ.
ಹಾಂ, ಗಾಡಿ ಒಳಗೆ ಏನಾರ ಹಾಕ್ಸಿರಿ ಏನು ರೀ ಮ್ಯೂಸಿಕ್ ಟೇಪ್ ಆತು ಈ ಥರ?
ಒಂದು ಟೇಪು ಐತೆ ರೀ ಒಂದು.
ಆಯ್ತು ರೀ.
ಹ್ಞೂ.
ಸೀಟ್ ಅದೆಲ್ಲ?
ಬ್ಯಾಟ್ರಿ ಬ್ಯಾಟ್ರಿ ಹಾಕ್ಸಿದೆ ರೀ.
ಹಾಂ, ಹೇಳಿರಿ. ಏನು ರೀ?
ಬ್ಯಾಟ್ರಿ ಹೊಸದು ಹಾಕ್ಸೀನಿ ರೀ ಮೊನ್ನೆ.
ಹಾಂ ಹಾಂ, ಹೊಸದು ಹಾಕ್ಸಿರಾ?
ಹ್ಞೂ ರೀ.
ಹಾಂ, ಹಿಂದ್ಗಡೆ ತೊಟ್ಟಿ ಐತೆಲ್ಲ ಕರೆಕ್ಟ್ ಐತಿಲ್ಲ ರೀ ಅಣ್ಣ?
ಹಾಂ, ತೊಟ್ಟಿ ಬ ಕರೆಕ್ಟ್ ಐತೆ ರೀ, ಹೊಸದು ಹಾಕ್ಸೀನಿ ರೀ ನಾನು.
ಹೊಸದು ಹಾಕ್ಸಿರಿ ತೊಟ್ಟಿ ರೀ?
ಹ್ಞೂ, ಹೊಸದು ಹಾಕ್ಸಿದ್ದು ರೀ ಅದು.
ಹ್ಞೂ ಹ್ಞೂ ಜಂಗ್ ಆತು ಏನೂ ಹತ್ತಿಲ್ಲಲ್ಲ ರೀ ತುಕ್ಕು ಹಿಡಿಯೋದು?
ಜಂಗ್ ಪಂಗ್ ಏನೈತಿಲ್ಲ ರೀ. ಮೊನ್ನೆ ಈಗ ಒಂದು ಎರಡು ಮೂರು ತಿಂಗ್ಳು ಆಯ್ತು ರೀ ಹಾಕ್ಸಿ ನಾನು ಎಲ್ಲ ಅದನ್ನ ಫಾರ್ಮ್ ಅಷ್ಟು ತಟ್ಟಿ ಗಿಟ್ಟಿ ಹಾಕ್ಸಿ.
ಹಾಂ, ಶಿಲ್ಪ ಐತ್ರಿ ಗಾಡಿ?
ಹ್ಞೂ, ಸ್ವಲ್ಪ ಐತೆ.
ಓಕೆ, ಇದಕ್ಕೆ ಏನು ಹೇಳತ್ತೀರಿ ಅಮೌಂಟ್ ರೀ?
ಅಮೌಂಟು ಒಂದು ಲಕ್ಷ ಹೇಳೀನಿ ರೀ.
ಒಂದು ಲಕ್ಷ ಹೇಳಕತ್ತೀರಿ?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಅಣ್ಣ?
ಇಲ್ಲ, ಬಂದು ಅದಾವೆ, ಇದಾಗ್ಯಾವೆ ರೀ ಅವು, ಮುಗ್ದಾವೆ ರೀ ಅವು.
ಲ್ಯಾಪ್ಸ್ ಆಗೈತೆ ರೀ ಎರಡು?
ಎರಡು ಲ್ಯಾಪ್ಸ್ ಅದಾವೆ ರೀ, ಹಾಕ್ಸ್ಕೋಬೇಕು ರೀ ಅವ್ರು.
ಯಾರು ಹಾಕ್ಕೋಬೇಕು ರೀ? ನೀವು ಕಟ್ಟಿ ಕೊಡ್ತೀರಿ ಏನು ತೊಗೊಳ್ರು ಕಟ್ ಕಟ್ಕೋಬೇಕು ರೀ?
ಅವ್ರೇ ಕಟ್ಕ್ಯಬೇಕು ರೀ.
ಅವರೇ ಕಟ್ಕೊಂಡು ಒಂದು ಲಕ್ಷ ಹೇಳತ್ತೀರಿ ರೇಟ್ ರೀ?
ಹ್ಞೂ ರೀ.
ಭಾಳ ಆಗ್ತೈತೆ ರೀ ಅಣ್ಣ ಗಾಡಿ. ನೋಡಿ ಹೇಳ್ರಿ ಒಂದು ಒಂದು ಲೆಕ್ಕದ ಮ್ಯಾಗ ಹೇಳಿದ್ರೆ ನೀವು ತೊಗೊಳ್ಳೋರ್ಗೆ ಒಂದು ಅನುಕೂಲ ಆಗ್ತೈತೆ ರೀ ಸರ್. ನೀವು ಒಂದು ಲಕ್ಷ ಹೇಳಿ ಇವಾಗ ಕ ಅವರೇ ಕಟ್ಕೋಬೇಕಂತಂದ್ರೆ ಯಾರೂ ತೊಗೊಳಲ್ಲ ರೀ ಗಾಡಿ.
ಹ್ಞೂ.
ಇಲ್ಲೇ ಹೇಳ್ತೀನಲ್ಲ ಸರ್ ನಾನು ನಿಮಗೆ. ನೀವು ಗಾಡಿ ಓಡಿಸೋದವ್ರು ಇರ್ತೀರಿ, ಎಲ್ಲ ನಿಮಗೂ ತಿಳಿದೋರು ಇರ್ತೀರಿ.
ದೇವ್ರ.
ನೋಡಿ ಹೇಳಿದ್ರೆ ಒಂದು ಸೇಲ್ ಆಗ್ತೈತೆ ರೀ. ನಮ್ದು ಹಾಕೋದೇನು ದೊಡ್ಡ ವಿಷಯ ಅಲ್ಲ ರೀ ಸರ್, ನೋಡಿ ಹೇಳ್ರಿ.
ಅವ್ರ ಕಟ್ಕೊಂತಂದ್ರೆ ಅವ್ರು ಹಾಕ್ಸ್ಕೊಂಡ್ ಇದು ಮಾಡಿ ಅವರೇ ಇದು ಮಾಡ್ಕೊಂತ ಒಂದು ತೊಂಬತ್ತೈದು ತೊಂಬತ್ತೈದು ಬಿಡ್ತು ರೀ.
ಎಷ್ಟು ರೀ?
ತೊಂಬತ್ತು ತೊಂಬತ್ತೈದು ರೀ.
ಓ, ತೊಂಬತ್ತು ರೀ ತೊಂಬತ್ತೈದು ರೀ? ಕರೆಕ್ಟ್ ಹೇಳಿರಿ ಸರ್, ಎರಡ್ರಾಗ ಒಂದು.
ತೊಂಬತ್ತಕ್ಕೆ ಬಿಡ್ತು ನೋಡಿರಿ ಅವ್ರ ಕಟ್ಕೊಂತಂದ್ರೆ.
ತೊಂಬತ್ತು ಕೊಡ್ತೀರಿ?
ಹ್ಞೂ ರೀ.
ನೋಡಿರಿ ಸರ್, ಒಂದು ಇನ್ನೊಂದು ಸ್ವಲ್ಪ ನೋಡ್ಕರಿ ಯೋಚನೆ ಮಾಡಿ ಹೇಳ್ರಿ ಸರ್.
ಹ್ಞೂ, ಅಷ್ಟೇ ರೀ. ಮತ್ತೆ ಈಗ ಅವ್ರ ಹದಿನಾಲ್ಕು ಮಾಡಲ್ ರೀ ಅದೇನು.
ಹಾಂ, ಓನರ್ ತರ್ಡ್ ಆಗಿದ್ರೆ ತೊಗೊಳೋರು ಫೋರ್ತ್ ಆಗ್ತೈತೆ ರೀ. ನೀವು ತೊಂಬತ್ತು ಹೇಳತ್ತೀರ ಲಾಸ್ಟ್ ರೀ?
ಹ್ಞೂ ರೀ, ತೊಂಬತ್ತು ರೀ.
ಹ್ಞೂ, ಓಕೆ. ತಮ್ಮ ಲೊಕೇಶನ್ ಸರ್ ಇದು?
ಇದು ಕುಷ್ಟಗಿ ತಾಲೂಕು ಬರುತ್ತೆ ರೀ.
ಹಾಂ ರೀ.
ಸಂಗ್ನಾಳ್ ರೀ.
ಯಾವ್ದು ರೀ?
ಕುಷ್ಟಗಿ ತಾಲೂಕು ಸಂಗ್ನಾಳ್ ರೀ.
ಸಂಗನಾಳ.
ಜಿಲ್ಲಾ ಹ್ಞೂ, ಕೊಪ್ಪಳ ಬರುತ್ತೆ ರೀ ಜಿಲ್ಲಾ.
ಓಕೆ ರೀ ಸರ್, ತೊಂಬತ್ತು ಸಾವಿರ ಹೇಳಿದ್ರು ಅವರೇ ಕಟ್ಕೋಬೇಕಂದ್ರೆ ಸ್ವಲ್ಪ ವಜ್ಜೆ ಹೋಗ್ತೈತೆ ರೀ. ನೋಡ್ಕರಿ ಹೆಚ್ಚು ಕಮ್ಮಿ ಮಾಡಿ ಕೊಡಿರಿ ಆದಷ್ಟು, ಓಕೆನಾ ಬಂದ್ರೆ.
ಹ್ಞೂ ರೀ, ಹ್ಞೂ ರೀ.
ಓಕೆ, ಇದೇನಾ ಸರ್ ನಿಮ್ಮ ತಮ್ಮ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ನೋಡಿರಿ.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡಿ ಸರ್. Thank you.
ಹ್ಞೂ ಹ್ಞೂ ರೀ.